manavi Patra.
ತಾರೀಖು ಐದು ಮೂರು ಎರಡು ಸಾವಿರದ ಇಪ್ಪತ್ತಾರು.
ತಾರೀಖು ಐದು ಮೂರು ಎರಡು ಸಾವಿರದ ಇಪ್ಪತ್ತಾರು.
ಇವರಿಂದ
ಇವರಿಂದ
ಶ್ರೀ ಸಂಗಮೇಶ,
ಶ್ರೀ ಸಂಗಮೇಶ, ಕೋಟೆ ಬೀದಿ, ಬಿಜಾಪುರ,
ಕೋಟೆ ಬೀದಿ, ಬಿಜಾಪುರ, ಐದು ಎಂಟು ಒನ್ ಒಂಬತ್ತು ಒಂದು ಸೊನ್ನೆ ಒಂದು.
ಐದು ಎಂಟು ಒಂಬತ್ತು ಒಂದು ಸೊನ್ನೆ ಒಂದು.
ಇವರಿಗೆ ಜಿಲ್ಲಾಧಿಕಾರಿಗಳು, ವಿಜಯಪುರ, ಐದು ಎಂಟು ಒಂಬತ್ತು ಒಂದು ಸೊನ್ನೆ ಒಂದು,
ಇವರಿಗೆ ಜಿಲ್ಲಾಧಿಕಾರಿಗಳು, ವಿಜಯಪುರ, ಐದು ಎಂಟು ಒಂಬತ್ತು ಒಂದು ಸೊನ್ನೆ ಒಂದು,
ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲೆ.
ಮಾನ್ಯರೇ, ವಿಷಯ: ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ.
ಮಾನ್ಯರೇ, ವಿಷಯ: ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕೋಟೆ ಬೀದಿಯಲ್ಲಿ ಸುಮಾರು ಅರವತ್ತು ಮನೆಗಳಿದ್ದು, ಕೊಳಾಯಿ ವ್ಯವಸ್ಥೆ ಇಲ್ಲದೆ
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕೋಟೆ ಬೀದಿಯಲ್ಲಿ ಸುಮಾರು ಅರವತ್ತು ಮನೆಗಳಿದ್ದು, ಕೊಳಾಯಿಯ ವ್ಯವಸ್ಥೆ ಇಲ್ಲದೆ
ಕುಡಿಯುವ ನೀರಿಗೆ ತುಂಬ ತೊಂದರೆಯಾಗಿದೆ.
ಕುಡಿಯುವ ನೀರಿಗೆ ತುಂಬ ತೊಂದರೆಯಾಗಿದೆ.
ಜನಪರ ಕಾಳಜಿ ಇರುವ ತಾವು
ಜನಪರ ಕಾಳಜಿ ಇರುವ ತಾವು ದಯಮಾಡಿ ಕೋಟೆ ಬೀದಿಗೆ ಬೋರ್ವೆಲ್ ಹಾಕಿಸಿ ನಳದ ಮೂಲಕ
ದಯಮಾಡಿ ಕೋಟೆ ಬೀದಿಗೆ ಬೋರ್ವೆಲ್ ಹಾಕಿಸಿ ನಳದ ಮೂಲಕ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು ಎಂದು
ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು ಎಂದು ತಮ್ಮಲ್ಲಿ
ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರುತ್ತೇನೆ.
ವಿನಯಪೂರ್ವಕವಾಗಿ ಕೋರುತ್ತೇನೆ.
ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಸಂಗಮೇಶ.
ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಸಂಗಮೇಶ.
ಇನ್ನೊಮ್ಮೆ ನೋಡಿ ಮಕ್ಕಳೇ, manavi Patra ತಾರೀಖು ಐದು ಮೂರು ಎರಡು ಸಾವಿರದ ಇಪ್ಪತ್ತಾರು. ಇವರಿಂದ ಶ್ರೀ ಸಂಗಮೇಶ, ಕೋಟೆ ಬೀದಿ, ಬಿಜಾಪುರ, ಐದು ಎಂಟು ಒಂಬತ್ತು ಒಂದು ಸೊನ್ನೆ ಒಂದು. ಇವರಿಗೆ ಜಿಲ್ಲಾಧಿಕಾರಿಗಳು, ವಿಜಯಪುರ, ಐದು ಎಂಟು ಒಂಬತ್ತು ಒಂದು ಒಂಬತ್ತು ಒಂದು ಸೊನ್ನೆ ಒಂದು, ಬಿಜಾಪುರ ಜಿಲ್ಲೆ. ಮಾನ್ಯರೇ, ವಿಷಯ: ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕೋಟೆ ಬೀದಿಯಲ್ಲಿ ಸುಮಾರು ಅರವತ್ತು ಮನೆಗಳಿದ್ದು, ಕೊಳಾಯಿಯ ವ್ಯವಸ್ಥೆ ಇಲ್ಲದೆ ಕುಡಿಯುವ ನೀರಿಗೆ ತುಂಬ ತೊಂದರೆಯಾಗಿದೆ. ಜನಪರ ಕಾಳಜಿ ಇರುವ ತಾವು ದಯಮಾಡಿ ಕೋಟೆ ಬೀದಿಗೆ ಬೋರ್ವೆಲ್ ಹಾಕಿಸಿ ನಳದ ಮೂಲಕ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು ಎಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಸಂಗಮೇಶ. ಅಭ್ಯಾಸ ಮಾಡಿ ಮಕ್ಕಳೇ.